ಸೊ ಹಲೋ ಕರ್ನಾಟಕ, ನಾವು ಇವತ್ತು ಬಂದಿದ್ದೇವೆ. ಒಂದು ಸ್ಪೆಷಲ್ ಆಗಿರುವ ಒಂದು ಮಿನಿ ಬಸ್ ಇದೆ. ಅದರಲ್ಲಿ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಇರೋದು ಇದೆ. ಅಂದರೆ ಏನು ಹೇಳೋದು, ಲೈಟಿಂಗ್ ಆಗಿರ್ಬೋದು, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಒಂದು ನೆಕ್ಸ್ಟ್ ಲೆವೆಲ್ ಆಗಿ ಒಂದು ವರ್ಕ್ ಆಗಿದೆ. ಸೊ ಈ ಗಾಡೀಲಿ ಏನೆಲ್ಲ ಆಗಿದೆ, ಯಾವ ಗಾಡಿ, ಎಲ್ಲ ಡೀಟೇಲ್ಸನ್ನು ನಿಮಗೆ ಇವತ್ತು ತೋರಿಸಲಿಕ್ಕಿದ್ದೇನೆ. ಸೊ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ. ಸೊ ಇವತ್ತು ನಮ್ಮ ಜೊತೆ ಜಾನಕಿರಾಮ್ದು ಓನರ್ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಪ್ರಜೀತ್.
ಪ್ರಜೀತ್, ಓಕೆ ಸರ್. ಸರ್, ಇದು ಎಲ್ಲಿತ್ತು ಸರ್ ಗಾಡಿ?
ಇದು ವಿಟ್ಲ ಅಡ್ಯನಡ್ಕ.
ಓಕೆ, ವಿಟ್ಲದು ಗಾಡಿ ಅಲ್ಲ ಸರ್?
ಎಸ್.
ಓಕೆ ಸರ್, ನೀವು ಡ್ರೈವಿಂಗ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯಿತು?
ನಾನೊಂದು 4-5 ವರ್ಷ ಆಯ್ತು.
4-5 ಇಯರ್ಸ್ ಆಯ್ತಲ್ಲ ಸರ್? ಓಕೆ, ಅಂದ್ರೆ ಇದು ಬಸ್ಸಿಗೆ ಎಷ್ಟು ವರ್ಷ ಆಯ್ತು ಸರ್, ನೀವೊಂದು ಬಸ್ ಓನ್ ಮಾಡಿ?
ಓನ್ ಮಾಡಿ 3 ಇಯರ್ಸ್ ಆಯ್ತು, 3 ಇಯರ್ಸ್.
3 ಇಯರ್ಸ್ ಆಯ್ತಲ್ಲ ಸರ್. ಇದು ಬಸ್ ಹಾಕೋಗಿಂತ ಮುಂಚೆ ನೀವು ಬೇರೆ ಯಾವ್ದ ಇದು ಬಸ್ಸಲ್ಲಿ ಇದ್ರ ಸರ್?
ಇಲ್ಲ, ಇದೆ ಬಸ್.
ಇದೇ ಬಸ್ ಅಲ್ಲ ಸರ್? ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಬಂದು 4 ವರ್ಷ ಆಯ್ತಲ್ಲ ಸರ್ ಅದು? ಅಂದ್ರೆ ಒನ್ ಇಯರ್ ಯಾವ್ದ್ರಲ್ಲಿ ಇದ್ರಿ ಸರ್?
ಒನ್ ಇಯರ್ ಇದೇ ಬಸ್ ನಮ್ಮ ಮಾವನ ಹತ್ರ ಇತ್ತು. ಅದರಲ್ಲಿ ಡ್ರೈವ್ ಮಾಡ್ತಾ ಇದ್ವಿ.
ಹಾ, ಓಕೆ. ಆಗ ಜಾನಕಿ ರಾಮ್ ಅಂತ ಇರ್ಲಿಲ್ಲ ಸರ್, ಹೆಸರು ಚೇಂಜ್ ಇತ್ತಾ?
ಜಾನಕಿರಾಮ ಇತ್ತು.
ಓಕೆ, ಜಾನಕಿ ರಾಮ್. ಆಗ ಮಾವ ನೋಡ್ತಿದ್ದದಲ್ಲ ಸರ್? ಓಕೆ, ಅದ ನಂತರ ನೀವು ಫುಲ್ ಫ್ಲೆಜ್ಡ್ ಆಗಿ ನೀವು ಈಗ ಓನರ್ ಆಗಿದ್ದೀರಿ ಸರ್. ಇದು ಜಾನಕಿ ರಾಮ್ ಅಂತ ಹೇಗೆ ಸರ್ ನಿಮ್ಗೆ ಒಂದು ಮೈಂಡ್ ಅಲ್ಲಿ ಇದು ಬಂತು, ಹೆಸರಿಡುವ ಅಂತ ಗಾಡಿಗೆ?
ನಂದಲ್ಲ, ನಮ್ಮ ಮಾವ ಇಟ್ಟದ್ದು. ಜಾನಕಿ ಅಂದ್ರೆ ಅಜ್ಜಿ ನಂದು. ರಾಮ ಅಂದ್ರೆ ಅಜ್ಜ.
ಓ, ಆ ಅಜ್ಜಿ ಅಜ್ಜದ ಹೆಸರು ಇಟ್ಟದಲ್ಲ sir? Okay okay sir. Sir, ಈ ಜಾನಕಿರಾಮ್ ಅಂತ ಸಂಸ್ಥೆ ಶುರುವಾಗ್ಲಿಕ್ಕೆ ಏನ್ ಸರ್ ಕಾರಣ? ಹೇಗೆ ಶುರು ಆಯ್ತು ಜಾನಕಿರಾಮ್?
ನಮ್ಮ ಸಂಸ್ಥೆ ಅಂದ್ರೆ ಮಾವ ಶಾಪ್ ಇದೆ ಮಾವಂದು. ಅದಕ್ಕೆ ಜಾನಕಿರಾಮ್ ಅಂತ ಹೆಸರಿದೆ. ಮತ್ತೆ 2009 ಅಲ್ಲಿ ಅವರು ಟೂಫಾನ್ ತೆಗೆದ್ರು ಒಂದು.
ಓಹೋ ಹೋ
ಟೂರಿಸ್ಟ್ ಫೀಲ್ಡ್ ಬರ್ಲಿಕ್ಕೆ ಅದು ಕಾರಣ. ಓಕೆ, ಅದರ ನಂತರ ಮಿನಿ ಬಸ್ ತೆಗೆದ್ರು ಒಂದು ಸೆಕೆಂಡ್ ಹ್ಯಾಂಡ್ 2016 ಅಲ್ಲಿ. ಅದೊಂದು 4 ವರ್ಷ ರನ್ ಮಾಡಿ ಅದ್ಮೇಲೆ ಅದು ಸೇಲ್ ಮಾಡಿದ್ರು. ಆನಂತರ ಈ ಗಾಡಿ ತೆಗೆದ್ರು 2021 ಅಲ್ಲಿ.
ಓಕೆ ಸರ್, ಇದು ಗಾಡಿ ಬಗ್ಗೆ ಏನಾದ್ರು ಹೇಳ್ಬೋದಾ ಸರ್? ಎಷ್ಟು, ಯಾವ್ದು ಗಾಡಿ ಸರ್ ಇದು?
ಗಾಡಿ SML ಇದು. 2017 ಮಾಡಲ್.
ಓ, 2017 ಮಾಡಲ್ ಅಲ್ಲ ಸರ್? ಓಕೆ, BS3 sir, BS4 sir ಇದು?
3.
ಓಕೆ, BS3. ಹೇಗೆ ಉಂಟು ಸರ್ BS3 ಗಾಡಿ?
ಒಳ್ಳೆ ಇದೆ, ಪರ್ಫಾರ್ಮ್ ಒಳ್ಳೆ ಇದೆ.
ಓಕೆ ಸರ್, ಘಾಟ್ ಸೆಕ್ಷನ್ ಅಲ್ಲೆಲ್ಲ ಹೇಗಿದೆ ಸರ್? ಏನು ಪ್ರಾಬ್ಲಮ್ ಏನು ಬರ್ತದ?
ಇಲ್ಲ, ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಓಕೆ, ಟಾಪ್ ಅಂಡ್ ಟಾಪ್ ಹೇಗೆ ಆರಾಮ್ಸೆ ಕೂಡ ಪಿಕಪ್ ಆಗತ್ತಲ್ಲ ಸರ್?
ಪಿಕಪ್ ಆಗುತ್ತೆ.
ಓಕೆ ಸರ್, ಇದು ಎಷ್ಟು ವೀಲ್ ಸರ್?
6 ವೀಲ್ ಇದು.
ಓಕೆ, 6 ವೀಲ್ ಗಾಡಿ ಅಲ್ಲ ಸರ್? 6 ವೀಲ್ ಗಾಡಿ ಎಷ್ಟು ಸೀಟರ್ ಸರ್ ಇದರಲ್ಲಿ?
22, 21 plus 1.
ಹಾ, 21 ಪ್ಲಸ್ 1 ಸೀಟರ್ ಅಲ್ಲ ಸರ್? ಓಕೆ, ಇದು ಕರ್ನಾಟಕದಲ್ಲಿ ಹೇಗೆ ಸರ್, ಟ್ಯಾಕ್ಸ್ ಎಲ್ಲ ಹೇಗೆ ಬರುತ್ತೆ?
ಟ್ಯಾಕ್ಸ್ ಬಂದು 3 ತಿಂಗಳಿಗೆ 16,000 ಟ್ಯಾಕ್ಸ್ ಬರುತ್ತೆ.
ಓಕೆ, 3 ಮಂತ್ಸ್ಗೆ 16,000 ಬರುತ್ತೆ ಅಲ್ಲ ಸರ್? ಇದ್ರದ್ದು ವೀಲ್ ಬೇಸ್ ಎಷ್ಟು ಸರ್ ಗಾಡಿದು?
ವೀಲ್ ಬೇಸ್ ಬಂದು 2815.
ಓಕೆ ಸರ್, ಮತ್ತೆ ಇದು ಬ್ರೇಕ್ ಸಿಸ್ಟಮ್ ಎಲ್ಲ ಹೇಗೆ ಸರ್ ಇದು?
Air brake. Steering.
ಓ, ಪವರ್ ಸ್ಟೇರಿಂಗ್ ಮತ್ತೆ ಏರ್ ಬ್ರೇಕ್ ಅಲ್ಲ ಸರ್? ಓಕೆ.
ಡೋರ್ ಇದೆ.
ಓಕೆ, ಎರಡು ಡೋರ್ ಕೂಡ ಇದೆ. ಓಕೆ ಸರ್, ಎಸಿಯಾ ನಾನ್ ಎಸಿ ಸರ್ ಇದು?
Non
Okay, non AC. Okay, so sir, ಇದು ಗಾಡಿದು ಬಾಡಿ ಎಲ್ಲಿ ಅದು ಸರ್ ರೆಡಿ?
ಬಾಡಿ ಶಬರಿ, ತಮಿಳ್ನಾಡಲ್ಲಿ. 2017 ಅಲ್ಲಿ ಆಗಿದ್ದು. ನಾನು ಈ ವರ್ಷ ಇಲ್ಲಿ ಆಂಜನೇಯದಲ್ಲಿ, ಅಡ್ಯಾರಲ್ಲಿ ರೀಬಿಲ್ಡ್ ಮಾಡಿದೆ.
ಓಕೆ, ಇದು ರೀಬಾಡಿ ಮಾಡಿದೆಯಲ್ಲ ಸರ್ ಪುನಃ?
ಬಾಡಿ ಅಲ್ಲ, ಇದು ಬಾಡಿ ಶೀಟ್ ಎಲ್ಲ ಚೇಂಜ್ ಮಾಡಿದ್ದೆ.
ಓಕೆ ಓಕೆ, ಶೀಟ್ ರಿಪ್ಲೇಸ್ ಮಾಡಿದೆಲ್ಲ ಸರ್? ಓಕೆ ಸರ್, ಹಾಗಾದ್ರೆ ಇದು ಲೈಟ್ ಸೌಂಡ್ಸ್ ಅಲ್ಲಿ ಎಲ್ಲಿ ಸರ್ ಸಿಸ್ಟಮ್ ಎಲ್ಲ ರೆಡಿ ಆದದ್ದು ಇದ್ರದ್ದು?
ಅದೆಲ್ಲ ಕೊಲ್ಯ ತೊಕ್ಕೊಟ್ಟು ಬರುತ್ತೆ ಅಲ್ಲಿ ಆಂಜನೇಯ.
ಓ, ಆಂಜನೇಯ, ಅದು ಸಹ ಆಂಜನೇಯ ಅಲ್ಲ ಸರ್? ಓಕೆ ಸರ್, ಹೇಗೆ ಸರ್ ಆಂಜನೇಯ ಅವ್ರದ್ದು ವರ್ಕ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಸರ್? ಓಕೆ, ಆಫ್ಟರ್ ವರ್ಕ್ ಏನಾದ್ರು ಸರ್ವಿಸ್ ಇದೆಯಾ?
ಹಾ, ಇದೆ ಇದೆ.
ಸರ್ವಿಸ್ ಎಲ್ಲ ಇದೆ ಅಲ್ಲ ಸರ್? ಓಕೆ ಸರ್, ನೀವು SML ಬಿಟ್ಟು ಬೇರೆ ಯಾವ್ದೆಲ್ಲ ಗಾಡಿ ಬಿಟ್ಟಿದ್ದೀರಾ ಸರ್?
ಹಾ, ಬಿಟ್ಟಿದ್ದೀನಿ. ಟಾಟಾ ಬಿಟ್ಟಿದ್ದೀನಿ. ಈಚರು. ಅಷ್ಟೇ.
ಓಕೆ, ಅದರಲ್ಲಿ ಯಾವ್ದು ಸರ್ ನಿಮ್ಗೆ ಯಾವ್ದು ಇಷ್ಟ ಆಯ್ತು? ಒಳ್ಳೆ ಬಿಡ್ಲಿಕ್ಕೆ ಯಾವ್ದು ಸರ್ ಖುಷಿ ಆದದ್ದು?
SML ಬಿಡುತ್ತೆ.
ಓಕೆ, ಯಾಕೆ ಸರ್ SML ಇಷ್ಟ?
ಪಿಕಪ್ ಅಲ್ಲಿ ಉಂಟು. ಒಳ್ಳೆ ಇದೆ ಪರ್ಫಾರ್ಮೆನ್ಸ್ ಎಲ್ಲ.
ಓಕೆ, ಸೊ ಸರ್, ನಿಮ್ಮದು ಫೇವ್ರೆಟ್ ರೂಟ್ ಯಾವ್ದು ಸರ್ ಗಾಡಿ ಬಿಡ್ಲಿಕ್ಕೆ?
ನಂದು ಕೊಲ್ಲೂರು, ಮುರುಡೇಶ್ವರ, ಗೋವಾ.
ಹಾ, okay, Goa top and top highway ಅಲ್ಲ ಸರ್?
ಹೈವೇ.
ಓಕೆ ಓಕೆ, ಹಾಗಾದ್ರೆ ನೀವು ಟ್ರಿಪ್ಪಿಗೆ ಹೋಗುವಾಗ ನಿಮ್ಗೆ ನಿದ್ರೆ ಬಂದ್ರೆ ನೀವು ನಿದ್ರೆಯನ್ನು ಹೇಗೆ ಸರ್ ಮ್ಯಾನೇಜ್ ಮಾಡ್ತೀರಿ?
ನಿದ್ದೆ ಅಂದ್ರೆ ಟೀ ಕುಡಿತೀವಿ ಯಾವಾಗ ಅವಾಗ. ಗಾಡಿನ. ಮತ್ತೆ ರೆಸ್ಟ್ ಇದ್ದಾಗ ಹೋಗಿ ಮಲಗ್ತೀವಿ ನಾವು.
ಓಕೆ ಸರ್, ಓಕೆ. ಹಾಗೆ ಅಥವಾ ಲಾಂಗ್ ಟ್ರಿಪ್ ಇದ್ರೆ ಡಬಲ್ ಡ್ರೈವ್ ಹೋಗ್ತೀರಲ್ಲ sir? Okay sir, okay okay sir, ಈ ಗಾಡಿಗೆ ಬಂದ ಪ್ಯಾಸೆಂಜರ್ಗೆ ಏನೆಲ್ಲ ಫೆಸಿಲಿಟಿ ಕೊಡ್ತೀರಿ sir?
Facility push back seat ಇದೆ. ಮತ್ತೆ ನೀರಿನ ವ್ಯವಸ್ಥೆ ಮಾಡಿದ್ವಿ ನಾವು. ಬಾಟ್ಲಲ್ಲಿ.
ಓ, ನೀರ್ದು ವ್ಯವಸ್ಥೆ ಕೂಡ ಇದೆ ಅಲ್ಲ ಸರ್? ಓಕೆ.
ಸ್ಪೇಸ್ ಜಾಸ್ತಿ ಇದೆ ಗಾಡಿ.
ಹಾ, ಸ್ಪೇಷಿಯಸ್ ಗಾಡಿ, ಓಕೆ.
ಲೈಟ್ ಮತ್ತು ಸೌಂಡ್ ಸಿಸ್ಟಮ್ ಒಳ್ಳೆ ನೆಕ್ಸ್ಟ್ ಲೆವೆಲ್ ಮಾಡಿದ್ದೀನಿ ಇದರಲ್ಲಿ. ಮತ್ತೆ ಈಗ ಎಲ್ಲರಿಗೂ ವೋಕಲ್ ಬೇಕಾಗುತ್ತೆ.
ಹೌದು ಸರ್, ಹೌದು.
ನೆಕ್ಸ್ಟ್ ಲೆವೆಲ್ ವೋಕಲ್ ಮಾಡಿದ್ದೀನಿ.
ಆ ವೋಕಲ್ ಕೂಡ ಇದೆಯಲ್ಲ ಸರ್ ಗಾಡಿಯಲ್ಲಿ? ಓಹೋ ಹೋ, ಓಕೆ ಸರ್, ಇದು ಕಸ್ಟಮರ್ ಜೊತೆ ಡ್ರೈವರ್ ಕ್ಯಾಬಿನ್ ಕೂಡ ಒಳ್ಳೆ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದಿರಿ ಸರ್. ಆನೆದು ಚಿತ್ರ ಎಲ್ಲ ಹಾಕಿದಿರಲ್ಲ ಸರ್?
ಗಜವೀರ ಎಡಿಷನ್ ನಿಮ್ ಗಾಡಿ ಗಜವೀರ.
ಹಾ, ಓಕೆ, ಗಾಡಿ ಹೆಸರು ಗಜವೀರ ಅಲ್ಲ sir? Okay, edition name, okay. ಮತ್ತೆ ಇದು ಸ್ವಿಚಸ್ ಎಲ್ಲ ಇದೆಯಾ ಲೈಟ್ ಇದು? ಮತ್ತೆ ಹೇಳ್ಬೋದು ಸರ್ ಏನೆಲ್ಲ ಇದೆ ಅಂತ?
ಎಲ್ಲ ಇದೆ, ಲೈಟಿಂಗ್ಸ್ ಇದೆ.
ಓ, ಲೈಟ್ ಹಾಕಿದ್ದೀರಿ, ನೋಡ್ಬೋದು. ಓಕೆ, ಮತ್ತೆ ಇದೆಂತ ಸರ್ ಇದು?
ಯಾವುದು?
ಸೌಂಡ್ ಇದು ಏನಿದು?
ಇದು ಮಿಕ್ಸರ್ ಬಂದು.
ಓಕೆ ಓಕೆ, ಮತ್ತೆ ಫ್ಯಾನ್ ಕೂಡ ಇದೆಯಲ್ಲ ಸರ್ ಮೇಲೆ? ಓಕೆ, ಮತ್ತೆ ಇಲ್ಲಿ ಕೂಡ ಇದೆ ಸ್ಪೀಕರ್ ಸರ್. ಈ ಗಾಡಿಗೆ ನೇಮ್ ಬೋರ್ಡ್ ಲೈಟ್ ಇದೆಯಾ?
ಹಾ, ಹೌದು, ಇದೆ.
ಓಕೆ, ಇಲ್ಲಿದೆ. ಓಕೆ, ಇದೆಲ್ಲ ಕುಷನಿಂಗ್ ವರ್ಕ್ ಅಲ್ಲ ಸರ್?
ಹಾ, ಹೌದು.
ಓಕೆ, ಈ ಟ್ರಿಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿಯಲ್ಲಿ ಏನೆಲ್ಲ ಚೆಕ್ ಮಾಡ್ತೀರಿ ಸರ್?
ಟೈರ್ ನೋಡ್ತೀನಿ ಎಲ್ಲ. ಮತ್ತೆ ಮೆಕ್ಯಾನಿಕಲ್ ವರ್ಕ್ ಎಲ್ಲ ಇದೆಯಾ ಅಂತ ನೋಡ್ತೀನಿ, ಚೆಕ್ ಮಾಡ್ತೀನಿ. ಮತ್ತೆ ಸೌಂಡ್, ಲೈಟ್ ಎಲ್ಲ ಚೆಕ್ ಮಾಡ್ತೀನಿ, ವರ್ಕ್ ಆಗ್ತಾ ಇದೆಯಾ ಅಂತ.
ಹಾ ಹಾ ಹಾ
ಮತ್ತೆ ಬ್ರೇಕ್ ಮತ್ತೆ ಹೆಡ್ ಲೈಟ್ ಎಲ್ಲ ಚೆಕ್ ಮಾಡ್ತೀನಿ.
ಓಕೆ ಸರ್, ಓಕೆ. ಹಾಗಾದ್ರೆ ಒಂದು ಬಂದ ಪ್ಯಾಸೆಂಜರ್ಗೆ ಒಂದು ಸೇಫ್ಟಿ ಇರುತ್ತೆ ಅಲ್ಲ ಸರ್?
Okay sir, okay. So sir, ನೀವೊಂದು ಟೂರಿಸ್ಟ್ ಓನರ್ ಆಗ್ಲಿಕ್ಕೆ ಏನು ಸರ್ ಮೇನ್ ನಿಮ್ಮದು ಹೇಗೆ ಸರ್, ಏಮ್ ಹೇಗಾಯ್ತು?
ಅಂದ್ರೆ ನನಗೆ ಚಿಕ್ಕದಿಂದಲೇ ಒಂದು ಕ್ರೇಜ್ ಇತ್ತು ಗಾಡಿ ಮೇಲೆ. ಅದಕ್ಕೆ ಈ ಫೀಲ್ಡಿಗೆ ಬರೋಕ್ಕೆ ಒಂದು ರೀಸನ್ ಅದೊಂದು. ಮತ್ತೆ ಮಾವನ ಹತ್ರ ಗಾಡಿ ಇತ್ತಲ್ಲ, ಟೂರಿಸ್ಟ್ ಗಾಡಿ, ಅವ್ರ ಜೊತೆ ಬಂದು ಕಲ್ತ್ಬಿಟ್ಟು ಓನರ್ ಆಯ್ತು ನಾವು.
ಓಹೋ, ಓಕೆ ಸರ್. ಬಸ್ ಫೀಲ್ಡ್ ಬರೋಕ್ಕಿಂತ ಮುಂಚೆ ಎಲ್ಲಿ ಏನ್ ಮಾಡ್ತಿದ್ರಿ ಸರ್?
ಫೀಲ್ಡ್ ಬರೋಕ್ಕಿಂತ ಮುಂಚೆ ಮೈಸೂರಲ್ಲಿ TVS two wheeler manufacturing ಇತ್ತು. ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಓ, ಅದರಲ್ಲಿ ವರ್ಕ್ ಮಾಡ್ತಿದ್ರಲ್ಲ ಸರ್. ಓಕೆ, ಅದರಿಂದ ಇಲ್ಲಿ ಬರ್ಲಿಕ್ಕೆ ಹೇಗೆ ಸರ್, ಹೇಗೆ ಮನಸ್ಸಾಯ್ತು?
ಮತ್ತೆ ಅದ್ರಲ್ಲಿ ಕೊರೋನಾ ಟೈಮಲ್ಲಿ ಆ ಜಾಬ್ ಅನ್ನು ಬಿಟ್ಟೆ ನಾನು. ಆಮೇಲೆ ಗಾಡಿ ತೆಗೆದ್ರು ಮಾವ. ಅದಕ್ಕೆ ಬಂದು ಈ ಫೀಲ್ಡಿಗೆ ಬಂದೆ.
ಓಹೋ, okay sir, okay okay sir. SML ಗಾಡಿ ಬಗ್ಗೆ ಏನಾದ್ರು ಹೇಳ್ಬೋದಾ?
ಅಲ್ಲಿ ಪಿಕಪ್ ಚೆನ್ನಾಗಿದೆ. ಮೈಲೇಜ್ ಒಳ್ಳೆ ಕೊಡುತ್ತೆ. ಮೇಂಟೆನೆನ್ಸ್ ಕೂಡ ಆಗ್ಬೋದು.
ಓ, ಮೇಂಟೆನೆನ್ಸ್ ಕೂಡ ಆಗ್ಬೋದಲ್ಲ ಸರ್. ಸರ್, ಈ ಗಾಡಿಯಲ್ಲಿ ಎಷ್ಟು ಗೇರ್ ಇದೆ ಸರ್?
ಇದು 5 ಪ್ಲಸ್ 1.
ಹಾ, ಓಕೆ, 5 ಪ್ಲಸ್ 1 ರಿವರ್ಸ್ ಗೇರ್ ಅಲ್ಲ ಸರ್ ಇದು? ಓಕೆ. ಸೊ ಸರ್, ಈ ಗಾಡಿಗೆ ಸ್ಟಿಕ್ಕರ್ ವರ್ಕ್ ಆದದಾ ಅಥವಾ ಪೇಂಟ್ ಆದದ ಸರ್?
ಇಲ್ಲ, ಇದು ಪೈಂಟ್ ವರ್ಕ್. ಡಿಸೈನ್ ಮಾಡಿ ಅದನ್ನು ಮತ್ತೆ ಪೈಂಟ್ ಮಾಡಿದ್ದು.
ಓಕೆ, ಡಿಸೈನ್ ಮಾಡಿ ಅದ ನಂತರ ಅದರ ಮೇಲೆ ಪೇಂಟ್ ವರ್ಕ್ ಆದದಲ್ಲ ಸರ್. ಓಕೆ, ಇದು ಎಲ್ಲಿ ಅದ ಸರ್ ಪೇಂಟ್?
ಇಲ್ಲೇ ಆಂಜನೇಯದಲ್ಲಿ.
ಓಕೆ, ಆರ್ಟಿಸ್ಟ್ ಯಾರು ಸರ್ ಇದು ಮಾಡಿದ್ದು?
ಇದು ಸಣ್ಣ.
ಓಕೆ, ಸಣ್ಣ ಆರ್ಟ್ಸ್ ಅಲ್ಲ ಸರ್? ಓಕೆ ಓಕೆ ಮತ್ತೆ ವೀಲಲ್ಲಿ ಯಾವ್ದು ಸರ್, ವೀಲ್ ಕ್ಯಾಪ್ ಅಲ್ಲಿ ಹಾಕಿದ್ದೀರಿ?
ಅದೇ, ಅದು ಕೂಡ ಅಲ್ಲೇ ಪೈಂಟ್ ಮಾಡಿದ್ದು.
ಓಕೆ, ಇದು ಕೂಡ ಅಲ್ಲೇ ಪೇಂಟ್ ಅಲ್ಲ ಸರ್?
ರೆಡಿ ಮಾಡಿದ್ದು.
Okay sir, okay. Back ಕೂಡ ಇದೆ, ಫ್ರಂಟ್ ಕೂಡ ಇದೆ ಅಲ್ಲ sir? Okay. Time is short, take time to travel. Okay, ಒಳ್ಳೆ ಆಗಿದೆ ಸರ್ ಇದು. ಸೊ ಸರ್, ನಾವೀಗ ಬಸ್ಸಿನ ಒಳಗೆ ಬಂದಿದ್ದೇವಲ್ಲ ಸರ್, ಇಂಟೀರಿಯರ್ ಅಲ್ಲಿ ಇದ್ದೇವೆ ಈಗ. ಸೊ ಬಸ್ಸಲ್ಲಿ ಏನೆಲ್ಲ ವರ್ಕ್ ಆಗಿದೆ ಸರ್, ಹೇಳ್ಬೋದಾ? ಈಗ ಸ್ಟಾರ್ಟಿಂಗ್ ಸೀಟ್ ಇಂದ ಸ್ಟಾರ್ಟ್ ಮಾಡುವ ಸರ್.
ಸೀಟ್ ಬಂದ್ಬಿಟ್ಟು ಕುಷನ್ ಮಾಡಿದ್ದೀನಿ ಮೊನ್ನೆ. ಮತ್ತೆ ಹ್ಯಾಂಡ್ ರೆಸ್ಟ್ ಇದೆ.
ಓಕೆ, ಹ್ಯಾಂಡ್ ರೆಸ್ಟ್ ಕೂಡ ಇದೆ.
ಮತ್ತೆ ಸೀಟ್ ಪುಷ್ ಬ್ಯಾಕ್ ಆಗುತ್ತೆ.
ಓಕೆ, ಹಾ, ಓಕೆ, ಇಷ್ಟು ಬೆಂಡ್ ಆಗುತ್ತೆ ಅಲ್ಲ ಸರ್?
ಇದೆ.
ಓಕೆ ಸರ್, ಇದು ಕೂಡ ಇದೆಯಲ್ಲ ಸರ್, ಲೆಗ್ ರೆಸ್ಟ್ ಕೂಡ ಇದೆಯಲ್ಲ? ಓಕೆ, ಆರ್ಮ್ ರೆಸ್ಟ್ ಕೂಡ ಇದೆಯಲ್ಲ ಸರ್?
ಹೌದು.
ಓಕೆ.
ಮತ್ತೆ ಮೊಬೈಲ್ ಚಾರ್ಜ್ ಇಡಕ್ಕೆ ಚಾರ್ಜಿಂಗ್ ಪಾಯಿಂಟ್ ಇದೆ. ಮೊಬೈಲ್ ಹೋಲ್ಡರ್ ಇದೆ.
ಹೋಲ್ಡರ್ ಕೂಡ ಇದೆಯಲ್ಲ ಸರ್?
ಆಂಡ್ರಾಯ್ಡ್ ಟಿವಿ ಇದೆ.
ಓಕೆ, ಆಂಡ್ರಾಯ್ಡ್ ಟಿವಿ ಕೂಡ ಇದೆಯಲ್ಲ ಸರ್. ಓಕೆ, ಅದು ಪ್ಯಾಕ್ ಆಗಿಯೋ ಗಾಡಿ ಅಲ್ಲ ಸರ್?
ಹಾ, yes.
ಎಲ್ಲ ಫೆಸಿಲಿಟಿ ಕೊಡ್ತಿದ್ದೀರಿ. ಸೊ ಸರ್, ಇದರಲ್ಲಿ ಯಾವ್ದೆಲ್ಲ ಲೈಟ್ ಇದೆ ಸರ್?
ಲೈಟ್ ಇದು ಪಿಕ್ಸಲ್ ಇದೆ. ಇದು ನಿಯೋನು.
ಓಕೆ, ನೀವು ಡಾಟ್ ಲೇಸರ್ ಕೂಡ ಇದೆಯಲ್ಲ ಸರ್?
ಡಾಟ್ ಲೇಸರ್ ಇದೆ. ಹೌದು.
ಓಕೆ, ಅದೇ ಯಾವ್ದು ಸರ್ ಲಾಸ್ಟ್ ಅಲ್ಲಿ ಅದು?
ಇದಾ?
ಹೌದು ಸರ್.
ಇದು laser 6 head.
Okay, 6 head laser ಅಲ್ಲ ಸರ್? ಓಕೆ ಸರ್, ಸ್ಪೀಕರ್ ಬಗ್ಗೆ ಹೇಳ್ಬೋದು ಸರ್? ಎಷ್ಟು ಸ್ಪೀಕರ್ ಇದೆ ಸರ್ ಇದು ಗಾಡಿಯಲ್ಲಿ?
ಸ್ಪೀಕರ್ ಇಲ್ಲಿ ನಾಲ್ಕು ಇದೆ ಅಲ್ಲಿ. ಮತ್ತೆ ನಾಲ್ಕು ಇಲ್ಲಿ ಇದೆ, ಇಲ್ಲಿ ಎರಡು, ಅಲ್ಲಿ ಇದೆ ಮುಂದ್ಗಡೆ.
ಹಾ, ಓಕೆ, ಬ್ಯಾಕ್ ಅಲ್ಲಿ ಕೂಡ ಇದೆಯಲ್ಲ ಸರ್? ಓಕೆ, ಮುಂದ್ಗಡೆ ಇಲ್ಲಿ ಎರಡು ಇದೆ. ಓಕೆ.
ಸೀಟ್ ಅಡಿಯಲ್ಲಿ ಎರಡು ಇದೆ.
ಓಕೆ, ಸೀಟ್ ಅಡಿಯಲ್ಲಿ ಕೂಡ. ಅದೇನು sir, mid bass sir?
Mid base.
Okay okay sir.
ಸಬ್ ಇದೆ.
ಓಕೆ, ಸಬ್ ಕೂಡ ಇದೆಯಲ್ಲ ಸರ್?
ശരിയാ, നീ കേട്ടത് ശരിയാ, കാടിളക്കി വരണ കൊമ്പനെ തളച്ചത് ശരിയാ, നീ കേട്ടത് ശരിയാ, വിത്തുകൾ വിതച്ചത് നാളെ നാട്ടിൽ പെരിയാൾ. നീ കേട്ടത് ശരിയാ, കാലം മാറിടും.
പാതകൾ ശരിയാ, ശരിയാ, നീ കേട്ടത് ശരിയാ. കാടളക്കി വരണ കൊമ്പനെ തളച്ചത് ശരിയാ, നീ കേട്ടത് ശരിയാ. വിത്തുകൾ വിതച്ചത് നാളെ നാട്ടിൽ പെരിയാർ. നീ കേട്ടത് ശരിയാ. കാലം മാറിടും, നേരിൻ പാതകൾ ശരിയാ.
ശരിയെന്നെ, ശരിയെന്നെ, ശരിയെന്നെ. കാട്ടിക്കുട്ടി പെട്ടിലാക്കിയ ശരിയെന്നെ. വരന്നെ വന്നെ പറഞ്ഞിട്ട് കാര്യണ്ട. കൊഞ്ചിച്ചാലും വഞ്ചിച്ചാലും തീരുമാനം ഒന്ന്, തീരുമാനമെല്ലാം ഒരു വട്ടം പൊക്ക കടഞ്ഞിട്ട് കാര്യമില്ല. കൂട്ടി വെച്ച് തുന്നി വെച്ച് വന്നതാണ് ഈ രണ്ടും ആളിക്കത്തുന്നത്.
So come up with me, I take you high. That prima donna spice up your life. You know I got that shit that you like. So come on with me, run up, jump. Watch me running up the place. I'm
sir, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಯೂಟ್ಯೂಬ್ ಚಾನಲ್ ಚೆನ್ನಾಗಿದೆ, ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ ಗಾಡಿ ಬಗ್ಗೆ ಎಲ್ಲ.
ಓಕೆ.
ಚೆನ್ನಾಗಿದೆ.
Okay sir, thank you. Okay sir, thank you.